ಓಂ ಭೂಂ ಬುಧಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಬುಧ ಮೇಷರಾಶಿಯನ್ನು ಬಿಟ್ಟು ವೃಷಭ ರಾಶಿಗೆ ಪ್ರವೇಶ ಆಗ್ತಾ ಇದೆ. 31ನೇ ತಾರೀಕು ಮೇ ಪ್ರವೇಶ ಆದರೆ 14ನೇ ತಾರೀಕು ಜೂನ್ವರೆಗೂ ಕೂಡ ಬುಧ ವೃಷಭ ರಾಶಿನಲ್ಲಿ ಇರ್ತಕ್ಕಂಥದ್ದು. ಸೊ ಹೇಗಿರುತ್ತೆ ಈ 15 ದಿವಸಗಳ ಕಾಲ ಬುಧನ ಒಂದು ಪ್ರವೇಶ? ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ಯಾರಿಗಾದರೂ ಬುಧ ನಡೀತಾ ಇದ್ದರೆ ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗುತ್ತೆ. ಎಲ್ಲೂ ಬುಧ ಇಲ್ಲ ಅಂದರೆ ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗಲ್ಲ. ಇದು ಫಸ್ಟ್ ಪಾಯಿಂಟ್. ಸೊ ಎರಡನೇದು ಎಲ್ಲರಿಗೂ ಗೊತ್ತು, ನಾವು ಲಗ್ನಕ್ಕೆ ಹೇಳ್ತಕ್ಕಂಥದ್ದು, ರಾಶಿ ಭವಿಷ್ಯ ಅಲ್ಲ, ಮೈಂಡಲ್ಲಿ ಇಟ್ಕೊಬಿಡಿ. ಮೂರನೇದು, ಈ ಬುಧ ತುಂಬ ಫಾಸ್ಟಾಗಿ ಮೂವ್ ಆಗುತ್ತೆ. ಫಾಸ್ಟಾಗಿ ಮೂವ್ ಆಗ್ತಕ್ಕಂಥ ಎರಡನೇ ಪ್ಲ್ಯಾನೆಟು ಈ ಬುಧ. ಫಸ್ಟ್ ಪ್ಲ್ಯಾನೆಟ್ನ ನಾವು ಚಂದ್ರ ಅಂತ ಕರಿತೀವಿ, ಯಾಕೆಂದರೆ 2.5 ದಿನಕ್ಕೆ ಮೂವ್ ಆಗುತ್ತೆ. ಇದು 14ರಿಂದ 15 ದಿನದಲ್ಲಿ ಮೂವ್ ಆಗುತ್ತೆ. ಈ ಮೂವಿಂಗಲ್ಲಿ ಪ್ರತಿಯೊಬ್ಬರಿಗೂ ಒಂದು ಪ್ರೊಡಕ್ಷನ್ ಬರುತ್ತೆ. ಬುಧ ಬುದ್ಧಿಗೆ ಕಾರಕ. ಬುದ್ಧಿ, ನಾವೇನಾದರೂ ಡಿಸಿಷನ್ ತೊಗೋತೀವಲ್ಲ, ಬುದ್ಧಿ ಅದಕ್ಕೆ ಕಾರಕ. ಈ 15 ದಿನಕ್ಕೆ ಪ್ರವೇಶ ಆದಾಗ ಆ ಕಾರಕ ಪ್ರತಿಯೊಬ್ಬರಲ್ಲೂ ಆ್ಯಡ್ ಆನ್ ಆಗುತ್ತೆ. ಬುಧ ಕಂಬಸ್ಟ್ ಆಗಬೇಕು ಅಂತ ಹೇಳ್ತಾರೆ ಜಾತಕದಲ್ಲಿ. ಸೂರ್ಯನ ಜೊತೆ ಕುತ್ಕೊಂಡು ಕಂಬಸ್ಟ್ ಆದರೆ ಆ ಜೋರಾಗಿ ಹೋಗ್ತಕ್ಕಂಥ ಬುಧ ಬುದ್ಧಿ ಕಂಟ್ರೋಲಿಗೆ ಬಂದು ಒಳ್ಳೆ ಡಿಸಿಷನ್ ಬರ್ತಕ್ಕಂಥದ್ದು, ಒಳ್ಳೊಳ್ಳೆ ಕಾರ್ಯಗಳು ಮಾಡ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಆ ಬುಧ ಕಂಬಸ್ಟ್ ಆಗಿಲ್ಲ ಅಂದರೆ, ಡೈರೆಕ್ಟ್ ಇದ್ದರೆ ಏನೂ ಸಮಸ್ಯೆ ಇಲ್ಲ ಅಂದರೆ, ಸಮಸ್ಯೆ ಏನು ಅಂದರೆ ಆತುರ ನಿರ್ಧಾರಗಳು ಜಾಸ್ತಿ, ದುಡುಕ್ತಕ್ಕಂಥ ಸ್ವಭಾವ ಅಂತ ಹೇಳ್ತಾರಲ್ಲ, ಸೊ ಬುಧನಿಂದ ಬರ್ತಕ್ಕಂಥದ್ದು. ದುಡುಕ್ಬಿಡೋದು, ಏನೋ ಮಾಡಿಬಿಡೋದು, ಆಮೇಲೆ ಹಿಂಗಾಯಿತು ಹಂಗಾಯಿತು ಅನ್ನೋದು, ದುಃಖ ಮಾಡ್ಕೊಳ್ಳೋದೆಲ್ಲ ಇರುತ್ತಲ್ಲ ಬುದ್ಧಿಯಿಂದ. ಆ ಬುದ್ಧಿ ಚೆನ್ನಾಗಿರಬೇಕು ಅಂದರೆ ಸ್ವಲ್ಪ ಕಂಬಸ್ಟ್ ಆದರೆ ಒಳ್ಳೆಯದು ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಕಂಬಸ್ಟ್ ಆಗಿಲ್ಲ ಅಂದರೆ ಬ್ರೇಕ್ ಹಾಕೋದು ತುಂಬ ಕಷ್ಟ, ಏಕೆಂದರೆ ಫಾಸ್ಟಾಗಿ ಹೋಗುತ್ತೆ ಬುಧ 15 ದಿನಕ್ಕೆ. ಅದಕ್ಕೆ ನಮ್ಮ ಬುದ್ಧಿ ಬೇಗ ಬೇಗ ಆಗಬೇಕು, ಮದುವೆ ಬೇಗ ಬೇಗ ಆಗಬೇಕು, ಹಣ ಬೇಗ ಬೇಗ ಬರಬೇಕು, ನಾನೆಲ್ಲೋ ಹೋಗ್ತಾ ಇದ್ದೀನಿ ಕೆಲಸ, ನಾನು ನಿಂತ್ಕೊಳ್ಳೋಕ್ಕಾಗಲ್ಲ, ಬೇಗ ಬೇಗ ಆಗಬೇಕು. ಸೊ ಬುಧ ಟ್ರಿಗರ್ ಮಾಡ್ತಕ್ಕಂಥ ಗ್ರಹ ಬುದ್ಧಿನ. ಸೊ ಇನ್ನು ರೆಟ್ರೋಗ್ರೇಡ್ ಆಗಿಬಿಟ್ರೆ ಏನಾದರೂ ಬುಧ ಜಾತಕದಲ್ಲಿ, ಬುಧ ಅಂದರೆ ಮಾತು ಅಂತ ಹೇಳ್ತೀವಿ, ಟ್ಯಾಲೆಂಟ್ ಅಂತ ಹೇಳ್ತೀವಿ, ಹೊರಗಡೆನೇ ಹಾಕಲ್ಲ ಅವರು, ಒಳಗಡೆನೇ ಇಟ್ಕೊಂಡ್ಬಿಡ್ತಾರೆ, ಇನ್ನೊಬ್ಬರಿಗೆ ಕೊಡೋದಿಲ್ಲ. ಕಪಟತನ ಬರ್ತಕ್ಕಂಥದ್ದು, ಯಾಕೆಂದರೆ ಬುಧ ಕಪಟತನಕ್ಕೆ ಕಾರಕ. ಸೊ ಇವೆಲ್ಲ ಕಾರಕಗಳು ನಮಗೆ ಜೀವನದಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಜೀವನದಲ್ಲಿ ಒಂದು ತಪ್ಪು ಡಿಸಿಷನ್ ತೊಗೊಂಡ್ರೆ ಜೀವನ ಕುತ್ತಿಗೆಗೆ ಬರ್ಬೋದು, ಜೀವನವೇ ಹಾಳಾಗ್ಬೋದು, ಅಥವಾ ಪೆಟ್ಟು ಜಾಸ್ತಿ ತಿನ್ಬೋದು, ಕಷ್ಟ ಜಾಸ್ತಿ ಬರ್ಬೋದು. ಈ ಬುದ್ಧಿಯಿಂದ ಆಗುತ್ತಿದ್ದೆಲ್ಲ.
ಬುದ್ಧಿಗೂ ಮನಸ್ಸಿಗೂ ಲಿಂಕ್ ಇದೆ, ಬುದ್ಧಿಗೂ ಮನಸ್ಸಿಗೂ ಲಿಂಕ್ ಇದೆ. ಯಾರ ಬುದ್ಧಿ ಚೆನ್ನಾಗಿದೆ ಮನಸ್ಸು ಚೆನ್ನಾಗಿರುತ್ತೆ, ಯಾರ ಬುದ್ಧಿ ಕೆಟ್ಟಿದೆ ಮನಸ್ಸು ಕೆಟ್ಟಿದೆ. ಸಿಂಪಲ್ ಇಂಟರ್ಲಿಂಕ್ ಆಗಿರ್ತಕ್ಕಂಥದ್ದು ಬುದ್ಧಿ ಮತ್ತು ಮನಸ್ಸು, ಬುಧ ವರ್ಸಸ್ ಚಂದ್ರ. ಸೊ ಈ ರೀತಿ ಸ್ವಲ್ಪ ಜಾತಕದಲ್ಲಿ ಬರ್ತಕ್ಕಂಥದ್ದು. ಸೊ ಈಗ ಗೋಚಾರ ರೀತಿ ಯಾವ ರೀತಿ ಬುಧ ನಿಮಗೆ ಫಲ ಕೊಡ್ತಾನೆ, 30% ಬರುತ್ತೆ. ನಾನು ಹೇಳ್ತಕ್ಕಂಥದ್ದು 20ರಿಂದ 30% ಗ್ಯಾರಂಟಿ ಬರುತ್ತೆ. ಜಾತಕದಲ್ಲಿ 70% ಡಿಸೈಡೆಡ್, ಫಿಕ್ಸ್. ಅದು ಏನೇನು ನಡಿಬೇಕೋ ಆಲ್ರೆಡಿ ಅಲ್ಲಿ ಯೋಗ ಇರುತ್ತೆ. ಈ ಯೋಗ ಮತ್ತು ಯೋಗ್ಯತೆ ಬಗ್ಗೆ ಇನ್ನೊಂದಿನ ಮಾತಾಡ್ತೀನಿ. ಜಾತಕ ಚೆನ್ನಾಗಿದ್ರೂ ಕೂಡ ಎಷ್ಟೋ ಜನಕ್ಕೆ ಒಳ್ಳೆಯದೇ ಆಗಲ್ಲ. ಏನಕ್ಕಾಗಲ್ಲ, ಯೋಗ್ಯತೆ ಇಂಪಾರ್ಟೆಂಟ್ ಆಗುತ್ತೆ. ಆ ಯೋಗ್ಯತೆಗಳು ಯಾವ್ಯಾವ ರೀತಿ ಒಂದಿನ ವಿಶ್ಲೇಷಣೆ ಕೊಡೋಣ. ಇವಾಗ ಪ್ರೊಡಕ್ಷನ್ ಮಾತಾಡ್ತಾ ಹೋಗೋಣ. 12 ಲಗ್ನದವ್ರಿಗೆ ಹೇಗಿರುತ್ತೆ? ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಬುಧನ ಪ್ರವೇಶ. ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಉತ್ತಮವಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಹಣ ಬರ್ತಕ್ಕಂಥದ್ದು, ಲಂಸಮ್ ಹಣ ಬರ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಗೋಚಾರ ರೀತಿ ನಿಮ್ಮ ದಶಾಭುಕ್ತಿ ಸಖತ್ತಾಗಿದೆಯಾ, ಇದು ಆ್ಯಡನ್ ಆಗಿ ಇನ್ನೂ ಸಿಕ್ಕಾಪಟ್ಟೆ ಕೊಟ್ಬಿಡುತ್ತೆ. ದಶಾಭುಕ್ತಿ ಅಷ್ಟೇನು ಚೆನ್ನಾಗಿಲ್ಲ ಜಾತಕದಲ್ಲಿ, ಸ್ವಲ್ಪ ಕೊಟ್ಟು ಹೋಗುತ್ತೆ 30%. ಸೊ ಹಾಗೆ ಮದುವೆ ಜೀವನದಲ್ಲಿ ಸ್ವಲ್ಪ ಜಗಳ ಇದ್ದರೆ ಕಡಿಮೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಉತ್ತಮ ವಧುವರರನ್ನ ಹುಡುಕ್ತಾ ಇದ್ದರೆ ಸ್ವಲ್ಪ ಸೆಟ್ ಆಗ್ತಕ್ಕಂಥ ಟೈಮು, ಆದರೂ 50-50 ಸೆಟ್ಟಾಗತ್ತೆ, ಎಂಡಿಂಗ್ ಮೂಮೆಂಟು ಬರುತ್ತೆ. ಕೆಲವೊಂದು ಮನಸ್ಸು ಎಳೆದಾಟ ಅಂತಾರಲ್ಲ, ಒಪ್ಕೊಂಡ್ಬಿಟ್ಟಿದ್ದೀವಿ ಹಂಗಾಗ್ಬಿಡುತ್ತೇನೋ ಹಿಂಗಾಗ್ಬಿಡುತ್ತೇನೋ, ಸ್ವಲ್ಪ ಆ ಕಸಿಬಿಸಿ ಬರ್ತಕ್ಕಂಥದ್ದು ಸಣ್ಣ ಪುಟ್ಟ ತೋರುತ್ತೆ. ಸ್ವಲ್ಪ ಅದು ನೆಗೆಟಿವಿಟಿ ಬಿಟ್ಟರೆ ಸ್ವಲ್ಪ ಮದುವೆ ಫಿಕ್ಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಆರೋಗ್ಯ ತೋರಿಸ್ತಾ ಇದೆ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಸ್ವಲ್ಪ ಸೆಲ್ಫ್ ಎಫರ್ಟ್ ಆಗ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಎಲ್ಲದಕ್ಕೂ ಸೆಲ್ಫ್ ಎಫರ್ಟ್ ಹಾಕಬೇಕು, ಸಪೋರ್ಟ್ ಕಡಿಮೆ ಬರ್ತಕ್ಕಂಥದ್ದು. ಎಜುಕೇಷನ್ ಫೋಕಸ್ ಮಾಡೋಕ್ಕಾಗಲ್ಲ, ಫೋಕಸ್ ಮಾಡಿದರೆ ಮುಂದಕ್ಕೆ ಹೋಗ್ತೀರಾ, ಇಲ್ಲಾಂದರೆ ಫೇಲ್ಯೂರ್. ಜಾಬು ಸ್ವಲ್ಪ ಕಿರಿಕಿರಿ ಹೆಚ್ಚಾಗ್ತಕ್ಕಂಥ ಟೈಮು. ಸೆಲ್ಫ್ ಎಫರ್ಟ್ ಎಷ್ಟೇ ಹಾಕಿದರೂ ಕೂಡ ಒಂಥರ ಏನು ನನಗೇನು ಸಿಕ್ಕೇ ಇಲ್ಲ ಅಂತಾರಲ್ಲ, ಆ ರೀತಿ ಭಾವನೆಗಳು ಹೆಚ್ಚಾಗುತ್ತೆ. ಸ್ವಲ್ಪ ಫೈಟ್ ಆಗ್ತಕ್ಕಂಥ ಸಾಧ್ಯತೆ, ಅಥವಾ ಸ್ಯಾಟಿಸ್ಫೈಡೇ ಇಲ್ಲ ಅಂತಾರಲ್ಲ, ಸ್ವಲ್ಪ ಆ ತಿಂಗಳು ಈ ತಿಂಗಳಲ್ಲಿ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಮಾಧಾನವಾಗಿರಿ. ಬಿಸ್ನೆಸ್ಸಲ್ಲಿ ಸ್ವಲ್ಪ ಹಣ ಕಡಿಮೆ ಬರ್ತಕ್ಕಂಥ ತೋರಿಸ್ತಾ ಇದೆ. ಕಡಿಮೆ ಹಣ, ಲಾಸ್ ಆಗಲ್ಲ, ಕಡಿಮೆ ಹಣ ಯಾರಾದರೂ ಮಾಡ್ತಾಯಿದ್ರೆ. ಮದುವೆ ಜೀವನದಲ್ಲಿ ಸ್ವಲ್ಪ ಗಲಾಟೆ ತೋರಿಸ್ತಾ ಇದೆ. ನಾನಾ ನೀನಾ ಅಂತ ಒಂದು ಗಲಾಟೆಗಳು ಹೆಚ್ಚಾಗ್ತಕ್ಕಂಥ ತೋರಿಸ್ತಾ ಇದೆ. ಸಮಾಧಾನ. ಹೊಸ ಸಂಬಂಧಗಳನ್ನ ಹುಡುಕ್ತಾ ಇರೋರಿಗೆ ಸಂಬಂಧಗಳು ಮುರಿದು ಬೀಳ್ತಕ್ಕಂಥ ಒಂದು ಟೈಮು, ಸೆಟ್ ಆಗದೆ ಇರ್ತಕ್ಕಂಥದ್ದು, ಕರೆಕ್ಟಾಗಿ ಇಂಟ್ರೆಸ್ಟ್ ಇಲ್ಲದೆ ಇರ್ತಕ್ಕಂಥದ್ದು, ಡಿಸಿಷನ್ ಮಾಡೋಕ್ಕಾಗಲ್ಲ, ಇದು ಮೇಯ್ನ್ ಇವೆಂಟ್.
ವೃಷಭ ಲಗ್ನದವರು ಮದುವೆಗೆ ಹುಡುಕ್ತಾ ಇದ್ದರೆ ನಿರ್ಧಾರ ಮಾಡೋಕ್ಕೆ ಆಗಲ್ಲ, ಹಂಗಾಗ್ಬಿಟ್ರೆ ಹಿಂಗಾಗ್ಬಿಟ್ರೆ ಅಂತ ಕ್ಯಾನ್ಸಲ್ ಮಾಡ್ಕೊಳ್ಳೋದೇ ಹೆಚ್ಚಾಗುತ್ತೆ ಈ ಒಂದು ತಿಂಗಳು. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಸಣ್ಣ ಪುಟ್ಟ ಬಂದರೆ ಎಂಡಿಂಗಲ್ಲಿ ಹುಷಾರಾಗ್ತಕ್ಕಂಥ ತೋರಿಸುತ್ತೆ, ಸ್ವಲ್ಪ ಬಾಧಿಸ್ತಕ್ಕಂಥದ್ದು ಸಣ್ಣ ಪುಟ್ಟ ತೋರಿಸ್ತಾ ಇದೆ. ನೆಕ್ಸ್ಟ್ ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಖರ್ಚೋ ಖರ್ಚು ಈ ಒಂದು ತಿಂಗಳು. ಎಜುಕೇಷನ್ ಸ್ವಲ್ಪ ಫೇಲ್ಯೂರ್ ಇರ್ತಕ್ಕಂಥದ್ದು 30%, ಓದಿದ್ದೆಲ್ಲ ಮರ್ತೋಗುತ್ತೆ, ಇಲ್ಲ ಇದರ ರಿಸಲ್ಟು ಮಾರ್ಕ್ಸು ಸ್ವಲ್ಪ ಕಡಿಮೆ ಆಗ್ತಕ್ಕಂಥ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರೆಷರ್ ಲೋಡ್ ವಿಪರೀತ ವಿಪರೀತ ಪ್ರೆಷರ್ ಲೋಡು, ಹಿಂಸೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಲಾಸ್ ಆಗ್ತಕ್ಕಂಥ ಒಂದು ಟೈಮು ಸ್ವಲ್ಪ ಹುಷಾರಾಗಿ ಮಾಡಿ. ನಿಮ್ಮ ಜಾತಕ ಚೆನ್ನಾಗಿದ್ರೆ ಇದೇನು ಲೆಕ್ಕಕ್ಕೆ ಬರಲ್ಲ, 30% ಲಾಸ್ ಆಗ್ಬೋದು, ಬಟ್ 70% ಗುಡ್ ಆಗ್ಬಿಡುತ್ತೆ. ಜಾತಕನೂ ಚೆನ್ನಾಗಿದೆ, ಇದು ಸ್ವಲ್ಪ ಸಮಸ್ಯೆ ಇದೆ ಅಂದರೆ ಮ್ಯಾಟ್ರ್ ಆಗಲ್ಲ, ಇಲ್ಲೂ ಚೆನ್ನಾಗಿಲ್ಲ ಅಲ್ಲೂ ಚೆನ್ನಾಗಿಲ್ಲ, ವರ್ಸ್ಟ್. ಹಾಗೆ ಮದುವೆ ಜೀವನದಲ್ಲಿ ಕ್ಲ್ಯಾಶ್ ಉಂಟಾಗ್ತಕ್ಕಂಥ ತೋರಿಸ್ತಿದೆ, ಸೆಪ್ರೇಷನ್ ಆಗ್ತಕ್ಕಂಥ ಸಾಧ್ಯತೆ ಸ್ವಲ್ಪ ಹೆಚ್ಚಾಗಿ ತೋರಿಸ್ತಿದೆ. ಪ್ರೀತಿ ಕಳ್ಕೊಳ್ತಕ್ಕಂಥದ್ದು ಕುಟುಂಬದಲ್ಲಿ ಸ್ವಲ್ಪ ಸಮಾಧಾನದಿಂದ ಇರಬೇಕು. ಸೊ ಹಾಗೆ ಮದುವೆಗೆ ಹುಡುಕ್ತಾ ಇರೋರ್ಗೆ ಅಷ್ಟು ಟೈಮ್ ಚೆನ್ನಾಗಿಲ್ಲ ಗೋಚಾರದಲ್ಲಿ. ಆರೋಗ್ಯ ಚೆನ್ನಾಗಿಲ್ಲದೆ ಇರತಕ್ಕಂಥದ್ದು, ಸ್ವಲ್ಪ ಬೆಡ್ ರಿಡನ್ ಆಗ್ತಕ್ಕಂಥ ಸಾಧ್ಯತೆ, ಸ್ವಲ್ಪ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆಗ್ತಕ್ಕಂಥ ಸಾಧ್ಯತೆ, ಸಣ್ಣ ಪುಟ್ಟ ಎದುರೋದು ಬೇಡ, ಸಣ್ಣ ಪುಟ್ಟ ತೋರಿಸ್ತಿದೆ. ಬಟ್ ಹಾಸ್ಪಿಟಲ್ಗೆ ಹೋಗ್ತಕ್ಕಂಥದ್ದು ಅಥವಾ ಖರ್ಚು ಹೆಚ್ಚಾಗಿ ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ನೆಕ್ಸ್ಟ್ ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವರಿಗೆ ಸ್ವಲ್ಪ ಈ ಒಂದು ತಿಂಗಳು ಲಾಭಕರವಾಗಿರ್ತಕ್ಕಂಥ ಟೈಮು. ಎಜುಕೇಷನ್ ಕಾನ್ಸಂಟ್ರೇಷನ್ ಇಲ್ಲ ಅಂದರೂ ಕೂಡ ಸ್ವಲ್ಪ ಓದಿ ಸ್ವಲ್ಪ ಮುಂದಕ್ಕೆ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಉತ್ತಮವಾಗಿದೆ, ಏನೇ ಪ್ರೆಷರ್ ಲೋಡಿದ್ರು. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಲಾಭ ಬರ್ತಕ್ಕಂಥ ತೋರಿಸ್ತದೆ. ಹೆಚ್ಚಾಗಿ ಕಮಿಷನ್ ಏಜೆಂಟ್ಗಳಿಗೆ ವಿಪರೀತ ಲಾಭ. ಕಮಿಷನ್ ಯಾರ್ಯಾರು ಮಾಡ್ತೀರಾ, ಸೇಲ್ಸ್ ಯಾರ್ಯಾರು ಮಾಡ್ತೀರಾ, ವಿಪರೀತ ವಿಪರೀತ ಲಾಭ. ಮದುವೆ ಜೀವನದಲ್ಲಿ ಸ್ವಲ್ಪ ಮಾತುಕತೆಯಿಂದ ಸಮಸ್ಯೆ ಬಂದರೂ ಕೂಡ ಲಾಸ್ಟಲ್ಲಿ ಸರಿ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಸಂಬಂಧಗಳು ಬಂದಲ್ಲಿ ಮಾತುಕತೆ ಆಗುತ್ತೆ, ಅದು ಫಿಕ್ಸ್ ಆಗುತ್ತೆ ನಿಮ್ಮ ಜಾತಕ. ಬಟ್ ಇಲ್ಲಿ ಬರೀ ಮಾತುಕತೆ ಮಾತ್ರ ತೋರಿಸ್ತಾ ಇದೆ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಕರ್ಕಾಟಕ ಲಗ್ನ, ಏನು ತೊಂದರೆ ಏನಿಲ್ಲ. ಸ್ವಲ್ಪ ಮಾನಸಿಕ ಟೆನ್ಷನ್ಗಳು ಬರುತ್ತೆ, ಬಟ್ ಸಾಲ್ವ್ ಆಗುತ್ತೆ. ನೆಕ್ಸ್ಟ್ ಸಿಂಹಲಗ್ನ. ಸಿಂಹಲಗ್ನದವರಿಗೆ ಎಜುಕೇಷನಲ್ಲಿ ಉತ್ತಮ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ಎಜುಕೇಷನ್ ಮಾಡ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಪ್ರಮೋಷನ್ ಏನಾದರೂ ಟೈಮ್ ಇತ್ತು ಅಂದರೆ ಈ 15 ದಿನದಲ್ಲಿ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ, ದುಡ್ಡು ಇಂಕ್ರಿಮೆಂಟ್ ಆಗ್ತಕ್ಕಂಥ ಸಾಧ್ಯತೆ, ಹಣ ಜಾಬಲ್ಲಿ ಒಳ್ಳೊಳ್ಳೆ ಪೋಸ್ಟ್ ಸಿಗ್ತಕ್ಕಂಥ ಸಾಧ್ಯತೆ, ಜಾಬ್ ಹುಡುಕ್ತಿರೋರಿಗೆ ಜಾಬ್ ಸಿಗ್ತಕ್ಕಂಥ ಸಮಯ, ಒಂದು ಸ್ವಲ್ಪ ಖುಷಿ ವಾತಾವರಣ ಅಂತ ಹೇಳ್ಬೋದು. ಗೋಚಾರ ರೀತಿ 30%. ನಿಮ್ಮ ಜಾತಕ ಚೆನ್ನಾಗಿಲ್ಲ ಅವಾಗ ಕಷ್ಟ, ಜಾತಕ ಚೆನ್ನಾಗಿದೆಯಾ ಒಳ್ಳೆ ಅದ್ಭುತವಾಗಿ ಕೊಟ್ಬಿಡುತ್ತೆ ಇದು ಸೇರಿಕೊಂಡು ಹಾಗೆ. ಸೊ ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ವಿಪರೀತ ಹಣ ಬರ್ತಕ್ಕಂಥದ್ದು 30% ಸ್ವಲ್ಪ ಗೋಚಾರ ರೀತಿ ತೋರಿಸ್ತಾ ಇದೆ.
ಮದುವೆ ಜೀವನದಲ್ಲಿ ಈಗೋ ಕ್ಲ್ಯಾಶ್ ಹೆಚ್ಚಾಗುತ್ತೆ, ಬಟ್ ಲಾಸ್ಟಲ್ಲಿ ಸರಿ ಹೋಗುತ್ತೆ. ಬಟ್ ಅದನ್ನು ಮಾಡ್ಕೊಳ್ದಂಗಿದ್ರೆ ಇನ್ನೂ ಒಳ್ಳೆಯದಾಗುತ್ತೆ. ಏನೇ ಹೊಸ ಸಂಬಂಧಗಳು ಬಂದರೂ ಕೂಡ ಸ್ಟೇಟಸ್ ವಿಚಾರದಲ್ಲಿ ಕ್ಯಾನ್ಸಲ್ ಆಗ್ತಕ್ಕಂಥ ಸಾಧ್ಯತೆ. ಅವ್ರ ಎಜುಕೇಷನ್ನು ನಾವು ಇದು ಮಾಡಿದ್ದೀವಿ, ಅದು ಅವ್ರದ್ದು ಮಾಡಿಲ್ಲ, ಅವ್ರ ಮನೆ ಈ ಥರ ಕಟ್ಟಿದ್ದಾರೆ, ಆ ಥರ ಕಟ್ಟಿದ್ದಾರೆ, ಜಮೀನು ಅಷ್ಟಿದೆ ಇಷ್ಟಿದೆ, ಸೊ ಏನೋ ಒಂದು ಡಿಮ್ಯಾಂಡ್, ಸ್ಟೇಟಸ್ ಡಿಮ್ಯಾಂಡಲ್ಲಿ ಸ್ವಲ್ಪ ಕ್ಯಾನ್ಸಲ್ ಆಗ್ತಕ್ಕಂಥ ಸಾಧ್ಯತೆ. ಅದು ಕಾಂಪ್ರಮೈಸ್ ಆದರೆ ಮಾತ್ರ ಮದುವೆ ಸೆಟ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಮೀಡಿಯಮ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಹಿರಿಯರ ಸಪೋರ್ಟ್ ಹೆಚ್ಚಾಗಿ ಬರುತ್ತೆ, ಅಥವಾ ಫ್ರೆಂಡ್ ಸಹಾಯ, ಯಾರ್ದಾರ್ದು ಸಹಾಯ ಹಸ್ತ ಬರ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಎನಿ ಒಂದು ಕಷ್ಟಕ್ಕೂ. ಎಜುಕೇಷನಲ್ಲಿರ್ತಕ್ಕಂಥವ್ರಿಗೆ ಉತ್ತಮವಾಗಿದೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆ ಟೈಮು, ಡಿಸಿಷನ್ ತೊಗೊಳಕ್ಕೆ ಸೂಪರ್ ಟೈಮ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಸಿಬಿಸಿ, ಮೀಡಿಯಮ್ ಟೈಮು, ಸ್ವಲ್ಪ ಜಾಬ್ ಚೇಂಜ್ ಮಾಡಬೇಕು ಅನ್ನೋ ಮೈಂಡು ಹೆಚ್ಚಾಗಿ ಬರುತ್ತೆ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಾಧಾರಣ ಮಟ್ಟದ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಹೆಚ್ಚೆಚ್ಚು ಬರಲ್ಲ, ಬಟ್ ಸಾಧಾರಣವಾಗಿ ಬರುತ್ತೆ. ಸೆಲ್ಫ್ ಎಫರ್ಟ್ ಹಾಕಬೇಕಾದ್ರೂ ಕೂಡ. ಹಾಗೆ ಮದುವೆ ಜೀವನದಲ್ಲಿ ಮೀಡಿಯಮ್ ಆಗಿರ್ತಕ್ಕಂಥ ತೋರಿಸುತ್ತೆ. ಸಮಸ್ಯೆ ಇದ್ದರೆ ಹಿರಿಯರಿಂದ ಸಾಲ್ವ್ ಆಗುತ್ತೆ, ಇಲ್ಲ ಹಿರಿಯರಿಂದಲೇ ಸಮಸ್ಯೆ ಉದ್ಭವ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನ ಒಂದು ಕಡೆ ಆದರೆ ಇನ್ನೊಂದು ಕಡೆ ಮದುವೆಗೆ ಫೋರ್ಸ್ ಮಾಡ್ತಕ್ಕಂಥದ್ದು ಹಿರಿಯರು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಇದನ್ನು ಮಾಡ್ಕೋಬೇಕು ನೀನು, ಅದನ್ನು ಮಾಡ್ಕೋಬೇಕು ಅಂತ ಸ್ವಲ್ಪ ಇದನ್ನು ರೈಸ್ ಮಾಡ್ತಕ್ಕಂಥದ್ದು, ಜಗಳ ಮಾಡ್ಕೊಳ್ತಕ್ಕಂಥದ್ದು ಕೂಡ ಮದುವೆ ಜೀವನದಲ್ಲಿ ತೋರಿಸ್ತಾ ಇದೆ. ಮದುವೆ ಆಗಬೇಕಾದ್ರೆ ಆರೋಗ್ಯ ಉತ್ತಮವಾಗಿರುತ್ತೆ. ನೆಕ್ಸ್ಟು ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಬಹಳ ಅಬ್ಸ್ಟೆಕಲ್ ಟೈಮು ಇದೊಂದು ತಿಂಗಳು. ಎಲ್ಲಿ ನೋಡಿದರೂ ಅಬ್ಸ್ಟೆಕಲ್ ಅಬ್ಸ್ಟೆಕಲ್ ಅಬ್ಸ್ಟೆಕಲ್, ಸ್ವಲ್ಪ ಕಸಿಬಿಸಿ ಉಂಟಾಗುತ್ತೆ, ಜಗಳ ಉಂಟಾಗುತ್ತೆ, ಸಮಾಧಾನ. ಎಜುಕೇಷನ್ ಫೇಲ್ಯೂರ್, ಒಂಥರ ಎಕ್ಸ್ಪೆಕ್ಟೆಡ್ ಮಾರ್ಕ್ಸ್ ಬರಲ್ಲ, ಇರಿಟೇಷನ್, ಅವಮಾನಗಳು ಹೆಚ್ಚಾಗ್ತಕ್ಕಂಥದ್ದು. ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಪ್ರೆಷರು, ಕಿರಿಕಿರಿ, ಜಗಳ, ಜಾಬ್ನೇ ಬಿಟ್ಟೋಗ್ಬಿಡೋದು ಅನಿಸ್ಬಿಡುತ್ತೆ. ಆ ರೀತಿ ಒಂದು ಸಂದರ್ಭ ತೋರಿಸ್ತಾ ಇದೆ. 30%. ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಇದೇನು ಮ್ಯಾಟ್ರ್ ಆಗಲ್ಲ, ಅಲ್ಲೂ ಚೆನ್ನಾಗಿಲ್ಲ ಇಲ್ಲೂ ಚೆನ್ನಾಗಿಲ್ಲ, ಎರಡು ಸೇರಿಸಿ ಹೊಡೆಯುತ್ತೆ. ಸೊ ಹಾಗೆ ಬಿಸ್ನೆಸ್ಸಲ್ಲಿ ವಿಪರೀತ ಲಾಸ್ ಆಗ್ತಕ್ಕಂಥ ಸಮಯ 30%. ಅಥವಾ ಜಾತಕ ಚೆನ್ನಾಗಿಲ್ಲ ಅಂದರೆ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಪಾರ್ಟ್ನರಿಂದ, ಸ್ವಲ್ಪ ಹೆಚ್ಚಾಗಿ ನೋಡ್ಕೊಳ್ಳಿ. ಹಾಗೆ ಮದುವೆ ಜೀವನದಲ್ಲಿ ಗಲಾಟೆ ತೋರಿಸ್ತಾ ಇದೆ, ಸಮಾಧಾನವಾಗಿರಿ. ಸಪ್ರೇಷನ್, ತಾತ್ಕಾಲಿಕ ಸಪ್ರೇಷನ್ ಅಂತಾರಲ್ಲ, ಮುನ್ಸ್ಕೊಂಡು ಹೋಗೋದು ಅಂತಾರಲ್ಲ, ಆ ಥರ ಜಾಸ್ತಿ ತೋರಿಸ್ತಾ ಇದೆ. ಹೊಸ ಸಂಬಂಧ ಬಂದರೂ ಕೂಡ ಸೆಟ್ಟಾಗದೇ ಇರತಕ್ಕಂಥದ್ದು, ಅವ್ರೊಪ್ಪಿಲ್ಲ, ಇವ್ರಂಗಂತಾರೆ ಅವ್ರಂಗಂತಾರೆ ಅಂತ ಕ್ಯಾನ್ಸಲ್ ಆಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಚೆನ್ನಾಗಿಲ್ಲ ತುಲಾ ಲಗ್ನ, ವಿಪರೀತ ಸ್ಕಿನ್ ಪ್ರಾಬ್ಲಮ್ ಬರ್ತಕ್ಕಂಥದ್ದು, ವೀಸಿಂಗ್ ಹೆಚ್ಚಾಗ್ತಕ್ಕಂಥದ್ದು, ಒಂಥರ ಆ ಶೀತ ಸಂಬಂಧಪಟ್ಟಂಗೆ ತೋರಿಸ್ತಾ ಇದೆ. ಸ್ವಲ್ಪ ಅದ್ರ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಜಾಬ್, ಬಿಸ್ನೆಸ್, ಫೈನಾನ್ಸ್ ಹೆಂಗಿರುತ್ತೆ? ಎಜುಕೇಷನಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ, ಬಟ್ ವಿನ್. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮ್, ಒಳ್ಳೊಳ್ಳೆ ಪೋಸ್ಟಲ್ಲಿರ್ತಕ್ಕಂಥದ್ದು ಅಥವಾ ಇರೋರಿಗೆ ಒಳ್ಳೆ ಕೂತ್ಕೊಂಡು ಕೆಲಸ ಮಾಡಿಸ್ತಾರೆ ಅಂತಾರಲ್ಲ, ಹಂಗೆ ಸಖತ್ತಾಗಿರುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹೈಲಿ ಇನ್ಕಮ್ ಆಗ್ತಕ್ಕಂಥದ್ದು, ಗೋಚಾರ ರೀತಿ 30% ಹೈಲಿ ಇನ್ಕಮ್ಮು, ಒಳ್ಳೊಳ್ಳೆ ಕಸ್ಟಮರ್ ಜಾಸ್ತಿ ಆಗ್ತಕ್ಕಂಥದ್ದು ಸೂಪರಾಗಿ ತೋರಿಸ್ತಾ ಇದೆ.
ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು. ಮದುವೆ ಜೀವನ ಏನಾದ್ರು ಸಮಸ್ಯೆ ಇದ್ದರೆ ಸಾಲ್ವ್ ಆಗುತ್ತೆ. ಒಂದಾಗಬೇಕು ಅನ್ನೋರಿಗೆ ಗುಡ್ ಟೈಮ್. ಹಾಗೆ ಹೊಸ ವಧುವರನ್ನು ಹುಡುಕ್ತಾ ಇದ್ದರೆ ನೀವು ಅಂದ್ಕೊಂಡಂಗೆ ಸಿಗ್ತಕ್ಕಂಥದ್ದು, ಮದುವೆ ಫಿಕ್ಸ್ ಆಗ್ತಕ್ಕಂಥದ್ದು ಉತ್ತಮವಾಗಿರ್ತಕ್ಕಂಥ ಟೈಮ್. ಹಾಗೆ ಆರೋಗ್ಯ ಸ್ವಲ್ಪ ನಾರ್ಮಲ್ ಆಗಿರ್ತಕ್ಕಂಥ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ, ತಪ್ಪತಕ್ಕಂಥದ್ದೇ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಟೈಮು. ಜಾಬಲ್ಲಿ ಹುಡುಕ್ತಾ ಇರೋರ್ಗೂ ಕೂಡ ಜಾಬ್ ಸಿಗ್ತಕ್ಕಂಥ ಒಂದು ಸಮಯ ಆಗುತ್ತೆ. ಸೊ ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆ ಹಣ ರೊಟೇಷನ್ ಆಗ್ತಕ್ಕಂಥ ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆ, ಸಪ್ರೇಷನ್, ಕೋರ್ಟ್ ಕೇಸ್ ಹೋಗ್ತಕ್ಕಂಥದ್ದು, ಒಟ್ಟು ಸಮಸ್ಯೆಗಳು ತೋರಿಸ್ತಾ ಇದೆ. ಸಮಾಧಾನವಾಗಿ ಇದ್ಬಿಡ್ಬೇಕು, ಇಲ್ಲಾಂದರೆ ಬೇರೆ ಆಗ್ತೀರ. ಸೊ ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಒಂದಾದ್ಮೇಲೆ ಒಂದು ಕಾಯಿಲೆಗಳು ಬರ್ತಕ್ಕಂಥದ್ದು, ಸ್ವಲ್ಪ ಸ್ಕಿನ್ ಇನ್ಸ್ಪೆಕ್ಷನ್ ಜಾಸ್ತಿ ಆಗ್ತಕ್ಕಂಥದ್ದೇ ತೋರಿಸ್ತಾ ಇದೆ. ನೆಕ್ಸ್ಟು ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ ಸೋಂಬೇರಿತನ ಜಾಸ್ತಿ ಆಗುತ್ತೆ. ಅದು ಬಿಟ್ಟು ಓದಿದರೆ ಇಂಟೆಲಿಜೆನ್ಸ್ ಕೂಡ ಜಾಸ್ತಿ ಆಗುತ್ತೆ, ಎಕ್ಸಲೆಂಟ್. ಬಟ್ ಸೋಂಬೇರಿತನ ವಿಪರೀತ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಹೆಚ್ಚಾಗುತ್ತೆ. ಜಾಬ್ ಚೇಂಜ್ ಮಾಡೋರಿಗೆ ಒಳ್ಳೆ ಟೈಮು, ಬಟ್ ಜಾಬಲ್ಲಿ ಇರೋರಿಗೆ ಕಿರಿಕಿರಿ ಪ್ರೆಷರ್ ವಿಪರೀತ ಆಗಿ ಬಿಟ್ಬಿಡೋಣ ಅನಿಸ್ತಕ್ಕಂಥ ಒಂದು ಟೈಮ್ ಆಗುತ್ತೆ 30%. ಹಾಗೆ ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಹಣ ನಷ್ಟದ ಟೈಮ್ ಅಂತ ಹೇಳ್ಬೋದು. ಅಂದರೆ ದುಡ್ಡು ಬರುತ್ತೆ ಇಲ್ಲ ಅಂತ ಅಲ್ಲ, ನಿಮ್ಮ ಎಕ್ಸ್ಪೆಕ್ಟೇಷನ್ ರೀಚ್ ಆಗಲ್ಲ, ಕಡಿಮೆ ಬರುತ್ತೆ, ದುಃಖ ಆಗುತ್ತೆ, ಕಿರಿಕಿರಿ ಆಗುತ್ತೆ ಮೈಂಡ್. ಹಾಗೆ ಮದುವೆ ಜೀವನದಲ್ಲಿ ವಿಪರೀತ ಗಲಾಟೆ, ಸೆಲೆಕ್ಟಿವ್ ಕೋಪಾಸ್, ಅಂದರೆ ಸಣ್ಣ ಪುಟ್ಟ ವಿಷಯ ಕಿತ್ತಾಡೋದು, ಮಕ್ಳ ಥರ ಕಿತ್ತಾಡೋದು ಅಂತಾರಲ್ಲ, ಆ ರೀತಿ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ದೊಡ್ಡ ದೊಡ್ಡ ಮ್ಯಾಟ್ರಿಗೆ ಕಿತ್ತಾಡಲ್ಲ, ಸ್ವಲ್ಪ ಈ ತಿಂಗಳಲ್ಲಿ ಜಾಸ್ತಿ ಆಗುತ್ತೆ, ಸಮಾಧಾನ. ಆರೋಗ್ಯ is excellent. ಮಕರ ಲಗ್ನ ಎಕ್ಸಲೆಂಟ್ ಆರೋಗ್ಯ. ಸಮಸ್ಯೆ ಇದ್ದರೆ ಮೆಡಿಸಿನ್ ಸಿಗುತ್ತೆ ಅಥವಾ ಕಡಿಮೆ ಆಗುತ್ತೆ. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಒಂಥರ ಆಲಸ್ಯ, ಕಿರಿಕಿರಿ ಹೆಚ್ಚಾಗುತ್ತೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸಣ್ಣ ಪುಟ್ಟ ಹಣ ನಾರ್ಮಲಾಗಿ ಬರ್ತಕ್ಕಂಥದ್ದು. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ, ಹಾಗೆ ಆಲಸ್ಯ, ಹಾಗೆ ಪ್ರೀತಿ ಕಳ್ಕೊಳ್ತಕ್ಕಂಥದ್ದು, ಪ್ರೀತಿ ಕಡಿಮೆ ಆಗ್ತಕ್ಕಂಥದ್ದು ಈ ತಿಂಗಳು ತೋರಿಸ್ತಾ ಇದೆ. ಹೊಸ ವಧುವರನ್ನ ಹುಡುಕ್ತಾ ಇದ್ರು ಅಷ್ಟು ಚೆನ್ನಾಗಿಲ್ಲ. ಹಿರಿಯರು ಎಷ್ಟೇ ಏನೇ ಪ್ರೆಷರ್ ಹಾಕಿದ್ರು ಅಂದ್ಕೊಂಡಂಗೆ ಸಿಗ್ತಾ ಇರಲ್ಲ. ಆರೋಗ್ಯ ಚೆನ್ನಾಗಿರಲ್ಲ ಕುಂಭಲಗ್ನ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ. ನೆಕ್ಸ್ಟ್ ಮೀನಲಗ್ನ. ಮೀನಾಲಗ್ನದವ್ರಿಗೆ ಎಫರ್ಟ್ ಆಗ್ತಕ್ಕಂಥ ಒಂದು ಟೈಮು, ಕಷ್ಟ ಬೀಳ್ತಕ್ಕಂಥ ಒಂದು ಟೈಮು. ಎಜುಕೇಷನ್ ಬ್ಯಾಡ್, ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಟೆನ್ಷನ್ನು, ಪ್ರೆಷರು ಸ್ವಲ್ಪ ಮಟ್ಟಿಗೆ ತೋರಿಸುತ್ತೆ. ಎಫರ್ಟ್ ಹಾಕಿದರೆ ಸ್ವಲ್ಪ ಉತ್ತಮವಾಗಿದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಎಷ್ಟೇ ಎಫರ್ಟ್ ಹಾಕಿದರೂ ಹಣ ಜೋರಾಗಿ ಬರಲ್ಲ, ಮೀಡಿಯಮಾಗಿ ಬರ್ತಕ್ಕಂಥದ್ದು ಗೋಚಾರ ರೀತಿ ತೋರಿಸ್ತಾ ಇದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿದೆಯಾ? ಸೊ ಅದು ಎಕ್ಸ್ಟ್ರೀಮ್ ಆಗುತ್ತೆ 70%. ಬಟ್ ಇಲ್ಲಿ 30%ಅಲ್ಲಿ 15-15 ಆಗ್ಬಿಟ್ಟಿದೆ. ಓಕೆ, ಹಾಗೆ ಮದುವೆ ಜೀವನದಲ್ಲಿ ಉತ್ತಮವಾಗಿದೆ, ಬಟ್ ಮಾತುಕತೆ ಸ್ವಲ್ಪ ನೋಡ್ಕೊಂಡು ಆಡಬೇಕು, ಅದು ಬಿಟ್ಟರೆ ಏನು ಸಮಸ್ಯೆ ಇಲ್ಲ. ಹೊಸ ವಧುವರನ್ನ ಹುಡುಕ್ತಿರೋರಿಗೆ ಎಂಗೇಜ್ಮೆಂಟ್ ಮಾತುಕತೆ ಆಗ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಫಿಕ್ಸ್ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಆರೋಗ್ಯ ಸ್ವಲ್ಪ ಮೀಡಿಯಮ್ ಆಗಿರುತ್ತೆ. ಇಷ್ಟು ಮೀನಲಗ್ನ, ಇಷ್ಟು ಬುಧನ ಪ್ರವೇಶದ ಫಲಗಳು 12 ಲಗ್ನದವ್ರಿಗೆ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.